ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಹಳಿಯಾಳದ ಕೆ ಎಲ್ ಎಸ್ ಕಾಲೇಜಿನ ಬಿಕಾಂ ಪದವಿ ಕೋರ್ಸ್ ಪ್ರಾರಂಭ. ಜಾಗತಿಕವಾಗಿ ವ್ಯಾಪಾರ ಮತ್ತು ವಾಣಿಜ್ಯಕ್ಕೆ ಆರ್ಥಿಕ ತಜ್ಞರ ಅವಶ್ಯಕತೆವಿದೆ: ಸಚಿನ್ ಕಾಮತ್. ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳದ ಬೆಳಗಾವಿಯ ಕೆ ಎಲ್ ಎಸ್ ಸಂಸ್ಥೆಯು ಸಮಾಜಕ್ಕೆ ತಾಂತ್ರಿಕ, ಕಾನೂನು ಮತ್ತು ವಾಣಿಜ್ಯ ಕ್ಷೇತ್ರಕ್ಕೆ ತನ್ನದೇ ಆದ ಕೊಡುಗೆ ನೀಡಿದೆ. ಹಳಿಯಾಳ ವಾಣಿಜ್ಯ ಮಹಾವಿದ್ಯಾಲಯ ನಮ್ಮ ಸಂಸ್ಥೆಯ ಮತ್ತೊಂದು ಮೈಲಿಗಲ್ಲು ಎಂದು ಸಂಸ್ಥೆಯ ಅಧ್ಯಕ್ಷರಾದ ಪ್ರದೀಪ್ ಸಾವ್ಕಾರ್ ಹೇಳಿದರು. ಪಟ್ಟಣದ ಉದ್ಯೋಗ ನಗರದಲ್ಲಿ ಶನಿವಾರ ನಡೆದ ಕೆ ಎಲ್ ಎಸ್ ಬಿಸಿಎ ಮಹಾವಿದ್ಯಾಲಯದಲ್ಲಿ ಬಿಕಾಂ ಕೋರ್ಸ್ ಉದ್ಘಾಟನಾ ಸಮಾರಂಭದಲ್ಲಿ ದಾಂಡೇಲಿಯ ಹೆಸರಾಂತ ಲೆಕ್ಕ ಪರಿಶೋಧಕ ಸಚಿನ್ ಕಾಮತ್ ರವರು ಭಾರತದ ಶತಮಾನೋತ್ಸವ ಮೈಲಿಗಲ್ಲು ಎರಡು ಸಾವಿರದ ನಲವತ್ತೇಳರತ್ತ ನೋಡುತ್ತಿರುವಾಗ ಮುಂದಿನ ಎರಡು ದಶಕಗಳಲ್ಲಿ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ಅಗಾಧವಾದ ಅವಕಾಶಗಳಿವೆ. ಕೆ ಎಲ್ ಎಸ್ ಶಿಕ್ಷಣ ಸಂಸ್ಥೆಯಿಂದ ಹಳಿಯಾಳದ ಶಿಕ್ಷಣ ದಿಕ್ಸೂಚಿ ಬದಲಾಗಿದೆ ಎಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾಲೇಜಿನ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ವಿನಾಯಕ್ ಲೋಕೂರ್ರವರು ಕೆ ಎಲ್ ಎಸ್ ನಡೆದು ಬಂದ ದಾರಿ ಹಾಗೂ ಸಂಸ್ಥೆಯ ಶಿಕ್ ಶೈಕ್ಷಣಿಕ ಕಾಳಜಿ ಹಾಗೂ ವಾಣಿಜ್ಯ ವಿಭಾಗದ ಕುರಿತು ತಿಳಿಸಿದರು. ಈ ಸಮಾರಂಭದಲ್ಲಿ ಪ್ರಾಚಾರ್ಯರಾದ ಶ್ರೀನಿವಾಸ್ ಪ್ರಭು, ಶೈಕ್ಷಣಿಕ ಸಂಯೋಜಕರಾದ ದೀಪಾ ನಾಯಕ್, ಕಾರ್ಯಕ್ರಮದ ನಿರೂಪಕರಾದ ಮೆಹ್ತಾಬ್ ಶೇಖ್ ಮತ್ತು ಸುಜಲ್ ಸಾಮಂತ್, ವಿಡಿಐಟಿ ಕಾಲೇಜಿನ ಪ್ರಾಚಾರ್ಯರಾದ ವಿ ಎ ಕುಲಕರ್ಣಿ, ವಾಣಿಜ್ಯ ವಿಭಾಗದ ಮುಖ್ಯಸ್ಥರಾದ ನಮ್ರತಾ ಗುರವ್, ವಿಡಿ ಹೆಗಡೆ ಕಾಲೇಜು ಪ್ರಾಚಾರ್ಯರಾದ ರಾಜಶೇಖರ್ ಬಾಬರ್, ಮುರ್ಕಾಡ್ ಕಾಲೇಜು ಪ್ರಾಚಾರ್ಯರಾದ ರಮಾನಂದ್ ನಾಯಕ್, ಉಪನ್ಯಾಸಕರಾದ ಸಂಗೀತಾ ಪ್ರಭು, ಮಾಧವ್ ಸುರತ್ಕರ್, ಮೀನಾಜ್ ಶೇಖ್, ಮಲ್ಲಿಕಾರ್ಜುನ್ ಕಜ್ಗಾರ್, ವಿದ್ಯಾರ್ಥಿಗಳು, ಪಾಲಕರು ಮುಂತಾದವರು ಉಪಸ್ಥಿತರಿದ್ದರು.
I heartily thank the dign- uh, dignitaries for inaugurating the BCom curriculum.
And then manage and administer K L S and its institutions. It's a voluntary job because every rupee that we earn in the institutions, it is put into the system and utilized for providing quality education and infrastructure to the students. None of the members take a single rupee, even as a sitting fee. Now, as far as the reputation of our institution and, uh, uh, the <clears throat> K L S is concerned, I'll give you one or two examples. Now, as I said, Law College was started in the year nineteen thirty-nine, so we are, uh, almost like, uh, eighty-five years into the business. Our college has produced two chief ministers of Karnataka.
Two Chief Justices of India, two Chief Ministers are S R Bommai and J H Patel. Two Chief Justices of India were E S Venkatramaiah and, uh, Justice Rajendra Babu. Several judges of the High Court, several politicians, and the previous Attorney General of India, Mister K K Venugopal, is also an alumni, a student of our college. So that is the reputation of our law college.